ಈ ಒಂದು ದಿನಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೆ ಅಂತ ಅರ್ಥ ನೂತನವಾಗಿ ಕೋಲಾರ ಜಿಲ್ಲೆಗೆ ಬಂದಿರತಕ್ಕಂಥ ನಮ್ಮ ಎ ಸಿ ಮೈತ್ರಿ ಮೇಡಮ್ ಅವ್ರಿಗೆ ಸ್ವಾಗತವನ್ನ ಬಯಸ್ತೇನೆ ನಮ್ಮ ತಾಲೂಕಿಂದ ಹಾಗೂ ನೂತನವಾಗಿ ನಮ್ಮ ತಾಲೂಕ್ ಬಂದಿರತಕ್ಕಂತ ತಾಲೂಕ್ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ ಶ್ರೀ ವೆಂಕಟಚಲ್ಪತಿ ಅವರಿಗೆ ಸ್ವಾಗತವನ್ನು ನಾನು ಬಯಸ್ತಾ ಹಾಗೂ ಕೋಚ್ಮೂಲ್ ನಿರ್ದೇಶಕರು ಇತ್ತೀಶಿಗಳು ಹಾಗೂ ಜನತಾದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಸ್ಥರಿಗೆ ನಮಸ್ಕರಿಸುತ್ತಾ ಹಾಗೂ ನಮ್ಮ ಶ್ರೀಧರ್ ಅವರಿಗೆ ನಮ್ಮ ಅವರಿಗೆ ನಮ್ಮ ಶೋಭಾ ಅವರಿಗೆ ಹಾಗೂ ನಮ್ಮ ಹೀರೋ ಸಾಬ್ರಾಗಿರ್ತಕ್ಕಂಥ ಸರ್ವೇಶ್ ಅವರಿಗೆ ಗ್ರೇಟ್ ಉತ್ತಲ್ದರಾಗಿರ್ತಕ್ಕಂಥ ನಮ್ಮ ಬಿ ಅವರಿಗೆ ವೇದಿಕೆ ಮುಂಭಾಗದಲ್ಲಿ ಹಸಿಲರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಧಿಕಾರಿಗಳು ಹಾಗೂ ನನ್ನ ಪ್ರೀತಿಯ ಕುಟುಂಬದ ಅಧಿಕಾರಿಗಳು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ತಮ್ಮ ನೋವುಗಳನ್ನು ಹೇಳ್ಕೊಳ್ಳೋಕೆ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರತ್ಯದರ್ಶಿಗಳಿಗೆ ಒಂದ್ಸುತ್ತ ಸೊ ನಾನೊಂದು ಕಳೆದ ಮೀಟಿಂಗಲ್ಲಿ ಒಂದು ಮಾತು ಹೇಳಿದೆ ಈ ಒಂದು ಸುದಿನ ಅಂತ ಹೇಳಿದೆ ಸುದೀನ ಅಂತಂದು ಅರ್ಥ ಏನಂತಂದರೆ ಈ ದಿನಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೆ ಅಂತ ಅರ್ಥ ಈ ಒಂದು ದಿನಕೋಶ ವೆಯ್ಟ್ ಮಾಡಿದೆ ಕೆಲವರು ಗೊತ್ತಾಗಿದರೆ ಕೇಳಿದ್ದಾರೆ ಸುದಿನ ಅಂದರೆ ಏನು ಅಂತ ಅದೇನಂದ್ರೆ ಈ ಒಂದು ದಿನಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೆ ಅಂತ ಅರ್ಥ ಸೊ ಅದಕ್ಕೋಸ್ಕರ ಈ ದಿನ ಒಂದು ಕಾಯ್ತಾ ಇದ್ದೆ ವರ್ಷ ಆಗಿ ಎಮ್ ಎಲ್ ಎ ಕೂಡ ನಾನು ಜನ ಮೀಟ್ ಮಾಡೋಕ್ಕಾಗಿಲ್ಲ ಒಂದು ದಿನವನ್ನ ಕಾಯ್ತಾ ಇದ್ದೆ ಒಂದು ಅರ್ಥ ಇವತ್ತು ದಯವಿಟ್ಟು ಎಲ್ಲ ಅಧಿಕಾರಿಗಳ ಜೊತೆ ನಮ್ಮ ಸರ್ಕಾರದ ಆದೇಶದ ಮೇರೆಗೆ ಶಾಸಕರ ಅಧ್ಯಕ್ಷ ಸ್ಥಾನದಲ್ಲಿ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಮುಂಬರುವ ಹದಿನೈದನೇ ತಾರೀಕು ಏನು ಸೆಷನ್ ಇದೆ ತಮಗೆ ಇಲ್ಲಿ ನ್ಯಾಯ ಸಿಗದೇ ಇದ್ರೆ ಸರ್ಕಾರ ಮಟ್ಟಕ್ಕೆ ಏನಾದರೂ ಹೋಗುವಂಥ ಪ್ರಶ್ನೆ ಇದೆ ನಿಮ್ಮದು ಖಂಡಿತವಾಗಲೂ ಇವತ್ತೇ ಸಾಯಂಕಾಲಕ್ಕೆ ಆ ಪ್ರಶ್ನೆನ ನಾವು ಇದು ಮಾಡಿ ನಾನು ಸರ್ಕಾರಕ್ಕೆ ಅಧಿವೇಶನ ಕಳಿಸ್ತಾ ಇದ್ದೀನಿ ಒಂದು ವೇಳೆ ಇಲ್ಲೇನಾದರೂ ನಿಮಗೆ ಪ್ರಾಬ್ಲಮ್ ಸಾಕಾಗಿಲ್ಲ ದೊಡ್ಡ ಹಂತಕ್ಕೆ ಹೋಗಬೇಕು ಅದು ಅಲ್ಲೇ ಸಾಲ ಆಗಬೇಕು ಅಂತಂದರೆ ಸೊ ಅದನ್ನು ಅದನ್ನು ಕಳಿಸ್ತಾ ಇದ್ದೀನಿ ಈಗಾಗಲೇ ಒಂದು ಪ್ರಶ್ನೆ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಕಳಿಸಿದ್ವಿ ಕಳೆದ ಬಾರಿ ಏನು ನಮ್ಮ ಮಗರುಕುಮಲ್ಲಿ ಅಲಾಟ್ಮೆಂಟ್ ಆಗಿರ್ತಕ್ಕಂಥ ಒಂದು ಲ್ಯಾಂಡ್ಗಳ ಆಕ್ರಮಣ ಮುಳುಬಾಗಲ್ ತಾಲೂಕಲ್ಲಿ ಆಗಿರ್ತಕ್ಕಂಥ ಏನು ಉದ್ದೇಶದಿಂದ ಹಂಚಿಕೆ ಮಾಡಿದಿರಿ ಅದರ ಮಾನದಂಡ ಏನವನ್ನ ಈಗಾಗಲೇ ಒಂಬತ್ತು ಗಂಟೆಗೆ ಸ್ಪೀಕರ್ ಅವ್ರು ಕಳಿಸ್ಕೊಂಡಿದ್ದೀನಿ ಈಗಾಗಲೇ ಮನ ಜಿಲ್ಲಾಧಿಕಾರಿ ಕೂಡ ಕಳಿಸ್ಕೊಂಡಿದ್ದೀನಿ ಬಡವರಿಗೆ ಹೋಗಿರ್ತಕ್ಕಂಥ ಲ್ಯಾಂಡ್ ಅನ್ನ ನಾಲ್ಕು ಮೂವತ್ತು ಗಂಟೆ ಗುಂಡಿಯನ್ನು ಮೀರಬಾರದು ಅಂತ ಇರ್ತಕ್ಕಂಥ ಸರ್ಕಾರದ ಆದೇಶವನ್ನು ಕೆಲವು ರಾಜಕಾರಣಿಗೆ ಸೇರ್ಕೊಂಡು ಕೆಲವು ತಹಸೀಲ್ದಾರ್ ಸೇರ್ಕೊಂಡು ಕೆಲವು ಅಧಿಕಾರಿ ಒಂದೊಂದು ಗ್ಯಾಂಗ್ ಕಟ್ಕೊಂಡು ಏನು ಇರ್ತಕ್ಕಂಥವ್ರಿಗೆ ಜಮೀನನ್ನ ಮಾರಾಟ ಎರಡ್ ಸಾವಿರದ ಮುನ್ನೂರ ಎಕರೆ ಮಾರಾಟ ಮಾಡಿದರೆ ಇದನ್ನ ಆದೇಶವನ್ನು ರದ್ದು ಇಲ್ಲ ಅಂತಂದ್ರೆ ಉಗ್ರ ಹೋರಾಟವನ್ನು ಕೈಗೊಳ್ಳಕ್ಕೆ ಸಿದ್ಧವಾಗಿದ್ದೀನಿ ಅಂತ ಈಗಾಗಲೇ ಒಂಬತ್ತು ಗಂಟೆಗೆ ಸರ್ಕಾರಕ್ಕೆ ನಾನು ಮನವಿಯನ್ನು ಕಳಿಸಿದ್ದೀನಿ ಸೆಷನ್ ಅಲ್ಲಿ ಅದನ್ನ ರೈಸ್ ಮಾಡ್ತಾ ಇದ್ದೀನಿ ಪಾಯಿಂಟ್ ಈ ತರ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನ ಮತ್ತೊಮ್ಮೆ ಡಿ ಸಿ ಅವರಿಗೆ ಒಂದು ಬೆಳಗ್ಗೆ ಆದೇಶವನ್ನು ಮತ್ತೊ ಇದು ತಹಸೀಲ್ದಾರ್ ಕಳಿಸ್ಕೊಟ್ಟಿದ್ದೀನಿ ಈಗಾಗಲೇ ಮುಳುವಾಗ ಸುತ್ತಮುತ್ತ ಇರ್ತಕ್ಕಂಥ ಸರ್ಕಾರಿ ಜಮೀನುಗಳನ್ನ ಯಾವ ಉದ್ದೇಶಕ್ಕಾಗಿ ತಾವು ಹಂಚಿದೀರಿ ಯಾವ ಮಾನದಂಡ ಹಂಚಿದಿರಿ ಯಾವ ಸರ್ವೆ ನಂಬರ್ ಎಲ್ಲಲಾಗಿದೆ ಅಂತ ಐದು ವರ್ಷಗಳಿಂದ ಪ್ರಶ್ನೆ ಕೇಳಿದಿನಿ ಮೂರು ದಿವಸ ಕಾಲ ಕೇಳಿದ್ರೆ ಅದನ್ನು ಕೂಡ ನಾನು ಸರ್ಕಾರದ ಆದೇಶದ ಮೇಲೆ ನಾನು ಸೆಷನ್ ಕಳಿಸ್ತಾ ಇದ್ದೀನಿ ಸೊ ಅದರಿಂದ ನಮ್ಮ ಭೂಮಿ ನಮ್ಮ ಹಕ್ಕು ನಾವು ಕಾಪಾಡತಕ್ಕಂತಹ ಇದು ಇದೆ ಸಾಕಷ್ಟು ರೈತರುಗಳಿಗೆ ಸಾಕಷ್ಟು ಅವಾರು ಏನ ಕೊಟ್ಟಿದ್ದಾರೆ ಶಾಸಕರಿಗೆ ಅಂತಂದ್ರೆ ಸ್ವಾಮಿ ನಮ್ಮ ಸರ್ವೆ ನಂಬರ್ ಬೇರೆಯವ್ರು ಮಾಡ್ಬಿಟ್ಟಿದ್ದಾರೆ ನಮ್ಮ ಸರ್ವೆ ನಂಬರ್ ಬೇರೆಯವ್ರು ಮಾಡಿಕೊಟ್ಟಿದ್ದಾರೆ ಬರೀ ಇದೆ ನನ್ನ ಸರ್ವೆ ನಂಬರು ನನ್ನ ಸರ್ವೆ ನಂಬರು ಇದೇನಾಗಿದೆ ಅಂತಂದ್ರೆ ನೋಡಿ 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 ಒಂದು ವರ್ಷ ಸಾಕಾಗಿದೆ ಈ ಕಾರ್ಯಕ್ರಮಕ್ಕೆ ಅದಕ್ಕೆ ಸರ್ಕಾರವನ್ನ ಒಂದು ಮನವಿ ಮಾಡಿದೀನಿ ಬಹಿರಂಗವಾಗಿ ಚರ್ಚೆ ಮಾಡಿಕೊಂಡು ಅವಕಾಶವನ್ನು ಕೊಡಿ ಅವರ ಸ್ವೀಕಾರ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದಕ್ಕೆ ಸರ್ಕಾರ ಆದೇಶ ಮಾಡಿಕೊಟ್ಟಿದ್ರೆ ಆದೇಶ ಮಾರಿಗೆ ಬೆಳಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಪ್ರಶ್ನೆ ಕೇಳಿದಿನಿ ಐದು ವರ್ಷಗಳಿಂದ ಸರ್ಕಾರಿ ಜಮೀನವನ್ನ ಸುತ್ತಮುತ್ತ ಸುತ್ತಮುತ್ತಂತ ಸರ್ಕಾರಿ ಜಮೀನನ್ನ ಯಾರ್ಯಾರಿಗೆ ಹಂಚಿದಿರಿ ಯಾವ ಉದ್ದೇಶಕ್ಕಾಗಿ ಹಂಚಿದಿರಿ ಯಾವ ಯಾವ ಜಾತಿಗೆ ಅಂಚಿದಿರಿ ನಂಗೆ ಲೀಸ್ಟ್ ಕೊಡಿ ಅಂತ ಕೇಳಿದೀನಿ ಸೊ ಅದರಿಂದ ನನ್ನ ಹೋರಾಟವನ್ನ ಇವತ್ತಿಂದ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಭೂಕ ನನ್ನ ಹೋರಾಟ ಯಾರಾದ್ರೂ ಸರ್ಕಾರ ಜಮೀನವನ್ನ ಬೇರೆಯವರು ಹೆಸರು ಮಾಡಿ ಮಾರಾಟ ಮಾಡಿದ್ರು ಪ್ರತಿ ಇಂಚಿಂಚು ಎತ್ತದ ನನ್ನ ಒಂದು ಮೇನ್ ಉದ್ದೇಶವಾಗಿದೆ ಇವತ್ತು ಜನಕ್ಕೋಸ್ಕರ ಏನು ನೀವು ಯಾವ ನಂಬಿಕೆ ಮೇಲೆ ಓಟಿಟ್ಟು ನನ್ನನ್ನು ಗೆಲ್ಸಿದಿರಿ ಯಾವ ಒಂದು ನಂಬಿಕೆನ ಇಟ್ಟು ನೀವು ಗೆಲ್ಸಿದ್ರಿ ಆ ಖಂಡಿತವಾಗ್ಲೂ ಆ ನಂಬಿಕೆನ ಉಳಿಸ್ಕೊಳ್ಳಕ್ಕೆ ನಾನು ಶತಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಇವತ್ತು ಒಬ್ಬೊಬ್ಬರಾಗಿ ತಾವುಗಳು ಬಂದು ಇವತ್ತು ನಾನು ಸಾಯಂಕಾಲ ಐದು ಗಂಟೆವರೆಗೂ ಇಲ್ಲೇ ಕೂರಿದ್ದೀನಿ ಸರ್ ಒಬ್ಬೊಬ್ಬರಾಗಿ ಬಂದು ನಿಮ್ಮ ನಿಮ್ಮ ಏನೇನು ನಿಮ್ಮ ತಮ್ಮ ತಾಹೀಲ್ದಾರ್ ಆಫೀಸ್ ಇರ್ಬೋದು ಇ ಸಿ ಆಫೀಸ್ ಇರ್ಬೋದು ನಮ್ಮ ಯು ಆಫೀಸ್ ಇರ್ಬೋದು ನಮ್ಮ ಎ ಸಿ ಆಫೀಸ್ ಇರ್ಬೋದು ಎಲ್ಲಾ ಡಿಪಾರ್ಟ್ಮೆಂಟ್ ನಾನು ಎಲ್ಲಾ ಡಿಪಾರ್ಟ್ಮೆಂಟ್ ಇಲ್ಲಿ ಕೂತಿದ್ವಿ ಸರ್ ದಯವಿಟ್ಟು ಬಂದು ಸಾಲು ಸಾಲ ಬಂದು ನಿಮ್ಮ ಇರ್ತಕ್ಕಂಥ ಸಮಸ್ಯೆಯನ್ನ ನನಗೆ ಅರ್ಜಿ ಕೊಟ್ಟು ಅರ್ಜಿಗೆ ಡೇಟ್ ಹಾಕೊಂಡು ಆ ಡೇಟ್ ಒಳಗಡೆ ನನ್ನ ಇಲ್ಲಿ ಕೂತಿದ್ದಾರೆ ಇಲ್ಲಿ ನಾಲ್ಕು ಜನ ಅಲ್ಲಿ ನಾಲ್ಕು ಜನ ಕೂರಿಸಿದ್ದೀನಿ ದಯವಿಟ್ಟು ಪ್ರತಿ ಅರ್ಜಿಯನ್ನ ನೀವು ಫೈಂಡ್ಔಟ್ ರೈಟ್ ಡೌನ್ ಮಾಡ್ಕೊಳ್ಳಿ ಅದು ಕಾಲಾವಕಾಶ ಕೊಡಿ ಮಿತಿ ಮೀರಿ ಕಾಲಾವಕಾಶದಲ್ಲಿ ಆ ಡಿಪಾರ್ಟ್ಮೆಂಟ್ ಆ ಒಂದು ಒಂದು ಸಮಸ್ಯೆಯನ್ನ ಬಗೆಹರಿಬೇಕು ಒಂದು ವೇಳೆ ಸಮಸ್ಯೆ ಬಗೆಹರದೆ ಮತ್ತೆ ಅವತ್ತು ನೆಕ್ಸ್ಟ್ ಮಂತ್ ಮೀಟಿಂಗ್ ನಾವು ಹಾಕೊಂತೀವಿ ಯಾಕೆ ಅದ್ ಮಾಡಿಲ್ಲ ಅಂತ ಅಧಿಕಾರಿಗಳನ್ನ ಪ್ರಶ್ನೆ ಕೇಳ್ತಕ್ಕಂಥ ಕಾರ್ಯಕ್ರಮವನ್ನ ಇವತ್ತಿಂದ ಹಮ್ಮಿಕೊಂಡಿದೀವಿ ಇದಕ್ಕೆ ದಯವಿಟ್ಟು ಎಲ್ಲಾ ಸಾರ್ವಜನಿಕರು ಸಹಕರಿಸಬೇಕಂತ ಕೇಳ್ಕೊಂತ ಯಾವುದೇ ಗಲಾಟೆಗೆ ಅವಕಾಶ ಮಾಡಿಕೊಡದೆ ಯಾರೊಬ್ಬರಿಗೆ ಈ ದಯವಿಟ್ಟು ನಾನು ಇಲ್ಲಿ ಕೂತಿರ್ತೀನಿ ತಾಹೀಲ್ದಾರ್ ಇದಾರೆ ನಮ್ಮ ಎ ಸಿ ಅವರಿದ್ದಾರೆ ನಮ್ಮ ಇವ ಇದ್ದಾರೆ ದಯವಿಟ್ಟು ನಿಮ್ಮ ಅವಾಲ ಕೊಟ್ಟು ನಾನು ಡೇಟಾ ಕೊಡ್ತೀನಿ ಅದರ ಒಳಗಡೆ ಸಾಲು ಆಗತಕ್ಕಂಥ ಕಾರ್ಯಕ್ರಮವನ್ನು ಕಡಿಯುತ್ತು ನಾವು ಹಿಂದೆ ಬಿದ್ದು ಕೆಲಸ ಮಾಡಿಸ್ಕೊಳ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಎಲ್ಲರೂ ಸೇರಿ ಸಕ್ಸಸ್ ಅಂತ ಹೇಳ್ತಾ ಈ ಉದ್ಘಾಟನಾ ಕಾರ್ಯಕ್ರಮ ನಾನು ಮುಗಿಸ್ತಾ ಇದ್ದೀನಿ ನಮಸ್ಕಾರ